ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಬೆಳಗಿನ ವ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಬಡವನ ಮಗಳು ಚಾನಲ್ ಅಂತ ಹೇಳ್ಬಿಟ್ಟು ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕೆ ನಾನು ನಿಮ್ಮನ್ನೇ ನಂಬಿ ಬಂದಿದ್ದೇನೆ ಸ್ನೇಹಿತರೆ. ಯಾರೂ ಕೂಡ ನನ್ನ ಕೈ ಬಿಡಬೇಡ್ರಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ರೀ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ನೀವು ಕೂಡ ಬೆಳಿಬೇಕು, ನಾವು ಕೂಡ ಬೆಳಿಬೇಕು ಸ್ನೇಹಿತರೆ. ಪ್ಲೀಸ್ ನಿಮ್ಮೆಲ್ಲರ ಹೆಲ್ಪು, ನಿಮ್ಮೆಲ್ಲರ ಸಹಾಯ ನನಗೆ ತುಂಬ ಇದೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊಳ್ತೀನಿ ರೀ. ಬರ್ರಿ ಇವತ್ತು ಮೊಟ್ಟೆ ಪಲ್ಯ ಯಾವ ರೀತಿ ಮಾಡೋದಂತ ನೋಡ್ಕೊಂಬರಮ್ರಿ. ಸಿಂಪಲಾಗಿ ಒಂದು ಮೊಟ್ಟೆ ಈರುಳ್ಳಿಯಿಂದ ಮಾಡ್ತಾ ಇದ್ದೀನಿ ರೀ. ಅದು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರಮ್ ಬರ್ರಿ. ನೋಡಿರಿ, ಇವಾಗ ನಾನು ಪಾತ್ರೆ ಇಟ್ಟಿದ್ದೀನಿ ರೀ. ಪಾತ್ರೆ ಇಟ್ಬಿಟ್ಟು ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ ರೀ. ಆಯಿಲ್ ಅಂತಾರಲ್ಲ ರೀ, ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ ನೋಡಿರಿ. ನಾನು ಎಲ್ಲನೂ ಕೂಡ ಅಡುಗೆ ಒಲೆ ಮ್ಯಾಗೆ ಮಾಡೋದ್ರಿ ಸ್ನೇಹಿತರೆ. ಅದಕ್ಕೆ ಇದ್ರಷ್ಟರಲ್ಲೇ ಖುಷಿ ಪಡೋದ್ರಿ ಸ್ನೇಹಿತರೆ. ಅದು ಬೇಕು ಇದು ಬೇಕು ಅಂತ ಅನ್ನೋದೇನೂ ಇಲ್ಲ ರೀ ನಮ್ಮಲ್ಲಿ. ಅದಕ್ಕೆ ನೋಡಿರಿ, ನಾನು ಒಂದು ಮೊಟ್ಟೆ ಕುದಿಸಿ ಸುಲ್ದು ತೆಗೆದಿಟ್ಕೊಂಡು ನೋಡಿರಿ. ನಮ್ಮ ಮಗ ಮೊಟ್ಟೆ ಕುದಿಸ್ಕೊಟ್ರೆ ತಿನ್ನೋದೇ ಇಲ್ಲರಿ. ಯಾಕೋ ಏನಾರು ಎದುರಾಗ್ಬಿಟ್ಟದೆ ಏನು ಮಾಡೋರಿ, ತಿನ್ನಲ್ರಿ. ಅವ್ರಿಬ್ಬರು ಹೆಣ್ಮಕ್ಳು ತಿಂತಾರೆ, ಇವ ತಿನ್ನಲ್ರಿ. ಅದಕ್ಕೆ ಈ ರೀತಿ ಮಾಡಿಕೊಟ್ರು ಮೊಟ್ಟೆ ತಿಂತಾನ್ರಿ ನನ್ನ ಮಗ. ಅದಕ್ಕೆ ನಾನು ಇದೇ ರೀತಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ರೀ. ನಾ ಯಾವಾಗಲೂ ಮೊಟ್ಟೆ ಸಾರು ಮಾಡಿದಾಗ ಉಣಲ್ಲ ಅಂತೇಳಿ ಇದೇ ರೀತಿ ಮಾಡ್ತೀನಿ ನೋಡಿರಿ. ನೋಡಿರಿ, ನಾನು ಆಗಲೇ ಎಣ್ಣೆ ಇಟ್ಟಿದ್ದಲ್ರಿ ಕಾಯಕ್ಕೆ. ಅವಾಗ ಇವಾಗ ನೋಡಿರಿ, ಸಣ್ಣಗೆ ಹಚ್ಚಿಟ್ಟಿಂತ ಒಂದು ಈರುಳ್ಳಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ತೊಗೊಂಡು ಇವಾಗ ನಾನು ಎಣ್ಣೆಲಿ ಹುರ್ಕೋತೀನಿ ರೀ. ಇವಾಗ ಕೆಂಪು ಹೊತ್ನಾಗ ಹುರ್ಕೋತೀನಿ ರೀ. ಜಾಸ್ತಿ ಏನು ಹುರ್ಕೊಬಾರ್ದು ರೀ. ಅದಕ್ಕೆ ಒಲೆ ಹತ್ತಾ ಇರಲಿಲ್ಲ ರೀ. ಅದಕ್ಕೆ ಕೊಳಿ ತೊಗೊಂಡು ಉಬ್ಕೋಬೇಕ್ರಿ ಹಿಂಗೆ ನೋಡಿರಿ. ನಾವೆಲ್ಲನೂ ಒಲೆ ಮ್ಯಾಗೆ ಮಾಡ್ತೀನಿ ರೀ ಸ್ನೇಹಿತರೆ. ಗ್ಯಾಸದು ಏನೂ ಇಲ್ಲ ರೀ ನಮ್ಮ ಹತ್ರ. ನಾನು ಹಿಂಗೆ ಒಲೆ ಮ್ಯಾಗೆ ಮಾಡೋದ್ರಿ. ಯಾರು ಕೂಡ ಇದು ನಗಾಡಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಇದ್ರಷ್ಟರಲ್ಲೇ ಕಾಲು ಚಾಚ್ಬೇಕಂತಾರಲ್ರಿ ಸ್ನೇಹಿತರೆ. ಅದಕ್ಕೆ ನಾನು ಅದೇ ಬೇಕು ಇದು ಬೇಕು ಅನ್ನೋದಿಲ್ಲ ರೀ. ಇದಷ್ಟರಲ್ಲೇ ಖುಷಿಯಾಗಿರ್ತೇವೆ ನೋಡಿರಿ. ನೋಡ್ಬೋದು ರೀ. ಬರ್ರಿ ನಮ್ಮ ವೀಡಿಯೋಸ್ ನೋಡಿರಿ, ಪೂರ್ತಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿರಿ, ನಾನು ಇವಾಗ ಒಂದು ಮೊಟ್ಟೆ ತೊಗೊಂಡು ಕುದಿಸ್ಕೊಂಡು ತೆಕ್ಕೊಂಡು ಈಗ ನಾನು ಸಣ್ಣಾಗಿ ಕಟ್ ಮಾಡ್ಕೋತೀನಿ ರೀ ಅಷ್ಟೂ. ಅದಕ್ಕೆ ಈ ಕಡೆ ಉಳ್ಳಾಗಡ್ಡಿ ಹಾಗೆ ಹುರ್ಕೋತೀನಿ. ಈ ಕಡೆ ಮೊಟ್ಟೆ ಕೈಕೊಂಡ್ರೆ ಆಯ್ತು ಅಂತೇಳಿ ಸ್ವಲ್ಪ ಇದರಲ್ಲಿ ಚಮಚ ತಿರ್ಗಾಡ್ಕೋಬೇಕ್ರಿ. ಇದಂದರೆ ಹತ್ತು ಹೋಗುತ್ತೆ ಅಲ್ರಿ. ಅದಕ್ಕೆ ಹಾಗಾಗಿ ಒಂದು ಸ್ವಲ್ಪನೇ ನಾನು ಹುರ್ಕೊಂಡ್ರೆ ಆಯ್ತು ಅಂತೇಳಿ ಒಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಈ ರೀತಿ ಆದರೆ ತುಂಬ ಚೆನ್ನಾಗಿರ್ತದೆ ರೀ. ಜಾಸ್ತಿ ಏನು ಹತ್ತಿಸ್ಕೊಬಾರ್ದ್ರಿ ಉಳ್ಳಾಗಡ್ಡಿ. ಅದಕ್ಕೆ ನೋಡಿರಿ, ಅದಕ್ಕೆ ಇಷ್ಟು ಇದಾದರೆ ಸಾಕಾಗುತ್ತೆ ರೀ. ಈ ಕಡೆ ಮೊಟ್ಟೆ ಕೂಡ ಹಿಂಗೆ ಉದ್ದುದ್ದಾಗಿ ಕೊಯ್ದು ತೆಗೆದಿಟ್ಕೊಂಡು ನೋಡಿರಿ. ಒಂದೇ ಮೊಟ್ಟೆ ಐತ್ರಿ. ನಾನು ಐದು ಮೊಟ್ಟೆ ತರಿಸಿದ್ರಿ, ಐದು ಮಂದಿ ಇದ್ದೀವಲ್ರಿ. ಅದಕ್ಕೆ ಮನುಷ್ಯಗೆ ಒಂದೊಂದು ಮೊಟ್ಟೆ ಉಂಡೇವ್ರಿ. ನಮ್ಮ ಮಗ ಉಳ್ಳಿಲ್ರಿ. ಅದಕ್ಕೆ ಈ ರೀತಿ ಮೊಟ್ಟೆ ತಿನ್ನಲ್ಲಲ್ರಿ ಮಕ್ಕಳು. ಮೊಟ್ಟೆ ತಿನ್ಲಿಕ್ಕಿರ್ ನಾವು ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಉಣ್ತಾರೆ ನೋಡ್ರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ನಾನು ಇದೇ ರೀತಿಯೇ ಮಾಡ್ಕೊಡೋದ್ರಿ. ಅವ ಮೊಟ್ಟೆ ಅಂದರೆ ಒಲ್ಲ ಅಂತಾನ್ರಿ. ಅದಕ್ಕೆ ನಾನು ಹೀಗೆ ಮಾಡ್ಕೊಡ್ತೀನಿ ರೀ ಅವನಿಗೆ. ಈಗ ನಾನು ನೋಡಿರಿ, ನಾನು ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ಖಾರದ ಪುಡಿ ಕೂಡ ಆ್ಯಡ್ ಮಾಡಿಕೊಂಡೆ ನೋಡಿರಿ. ಅದರಲ್ಲೇ ಎರಡೂ ಕೂಡ ಹಾಕ್ಕೊಂಡು ನೋಡಿರಿ. ಇವಾಗ ನಾನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ರೀ. ಒಂದು ಸ್ವಲ್ಪ ಹಾಕಿದ್ರೆ ತುಂಬ ಚೆನ್ನಾಗಿರ್ತಾರೆ, ಟೇಸ್ಟಿ ಅಂತೂ ಸೂಪರಾಗಿ ಬರ್ತದೆ ರೀ. ನೋಡಿರಿ, ಇಷ್ಟೇ ಎಷ್ಟು ಇತ್ತು ರೀ. ಅದಿಷ್ಟೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿರಿ.
ಹಾಕೊಂಡ್ಬಿಟ್ಟು ಸ್ವಲ್ಪ ಮಸಾಲೆ ಪುಡಿ ಕೂಡ ತೊಗೋತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕಿದ್ರೆ ಸೂಪರಾಗಿ ಬರ್ತದೆ ರೀ. ರೊಟ್ಟಿ ಜೊತೆಗಾಗಲಿ, ಚಪಾತಿ ಜೊತೆಗೆ, ಅನ್ನ ಜೊತೆಗೆ ಅಂತೂ ತುಂಬ ಟೇಸ್ಟಿಯಾಗಿರ್ತದೆ ರೀ. ತುಂಬ ರುಚಿಕರವಾಗಿರ್ತದೆ ರೀ ಪಲ್ಯ ಅಂತೂ. ನಮ್ಮ ಮಗ ಇದೇ ಭಾಳ ಇಷ್ಟಪಡ್ತಾನೆ ರೀ. ಅವ ಒಣ ಮೊಟ್ಟೆ ತಿನ್ನೋದಿಲ್ಲ ರೀ. ಅದ್ರ ಸಲುವಾಗಿ ನಾನು ಯಾವಾಗಲೂ ಅವನಿಗೆ ಹೀಗೆ ಮಾಡ್ಕೊಡ್ತೀನಿ ರೀ. ತುಂಬ ಚೆನ್ನಾಗಿ ಉಣ್ತಾನೆ ರೀ ಫ್ರೆಂಡ್ಸ. ಅದಕ್ಕೆ ನೋಡಿರಿ, ಇವಾಗ ಅಷ್ಟು ಎಲ್ಲ ಕುದ್ದಿತ್ತು ರೀ. ಕುದ್ದಾದ್ಮ್ಯಾಗ ಏನ ಮೊಟ್ಟೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ರೀ, ಅದಕ್ಕೆ ಇವಾಗ ಹಾಕೋತಾ ಇದ್ದೀನಿ ನೋಡಿರಿ. ತುಂಬ ಸಿಂಪಲಾಗಿ ಮಾಡೋದ್ರಿ ಸ್ನೇಹಿತರೆ. ಜಾಸ್ತಿ ಏನು ನಾನು ಸಾಮಗ್ರಿಗಳು ಕೂಡ ಬಳಸಿಲ್ಲ ರೀ. ಟೊಮೆಟೊ ಅದು ಟೊಮಾಟೊ ಕೊತ್ತಂಬರಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಆಗೋದ್ರಿ. ನಮ್ಮ ಹತ್ರ ಇಲ್ಲಲ್ರಿ, ನಾನು ಇದ್ದಷ್ಟರಲ್ಲೇ ಅಡುಗೆ ಮಾಡೋದ್ರಿ ಸ್ನೇಹಿತರೆ. ಅದು ಬೇಕು ಇದು ಬೇಕಂತ ಏನಿಲ್ಲ ರೀ. ಅದಕ್ಕೆ ನೋಡಿರಿ, ಎಷ್ಟು ಎಷ್ಟು ಹಾಕಿ ಮಾಡ್ತಾಯಿದ್ದೀನಿ ನೋಡಿರಿ. ಅವ್ನ ಪುರ್ತಕ್ಕೆ ಮಾಡ್ತಾಯಿದ್ದೀನಿ ರೀ. ನಾವು ಮೊಟ್ಟೆ ಸಾರು ಮಾಡಿದ್ದೇವಲ್ಲ ರೀ, ಮೊಟ್ಟೆ ಸಾರು ಉಂಡೇವ್ರಿ ನಾವು. ಅವ ಉಂಡಿಲ್ಲ ರೀ ಒಟ್ಟು. ಅದಕ್ಕೆ ಮೊಟ್ಟೆ ತಿನ್ನಲ್ಲ ಅಂತೇಳಿ ಈ ರೀತಿ ಒಂದು ಉಳ್ಳಾಗಡ್ಡಿ ಹಾಕಿ ಹಿಂಗೆ ಮಾಡ್ಕೊಡ್ತೀನಿ ರೀ. ತುಂಬ ಚೆನ್ನಾಗಿ ಉಣ್ತಾನೆ ರೀ ಸ್ನೇಹಿತರೆ. ಮೊಟ್ಟೆ ತಿನ್ನಲ್ದವ್ರಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಸೂಪರಾಗಿ ಊಟ ಮಾಡ್ತಾರೆ ನೋಡಿರಿ ಸ್ನೇಹಿತರೆ, ನೋಡ್ಬೋದು ನೀವು. ಅದಕ್ಕೆ ನೋಡಿರಿ, ಎಲ್ಲ ಉಮ್ಗೈದ್ಮ್ಯಾಗ ನಾನು ಇವಾಗ ಒಂದು ಗ್ಲಾಸ್ ಅಷ್ಟು ನೀರು ಹಾಕೋತಾ ಇದ್ದೀನಿ ರೀ. ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕ್ರಿ ಇದಕ್ಕೆ. ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಗಾಢ ಆಗಿ ಬರ್ತದೆ ರೀ ಸ್ನೇಹಿತರೆ. ಅದಕ್ಕೆ ನೋಡ್ರಿ, ಒಂದು ಲೋಟದಷ್ಟು ನಾನು ಒಂದು ಸಣ್ಣ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಅಷ್ಟೇ ಚಿಟಿಕೆ ಹಾಕಿದ್ದೀನಿ ರೀ ಉಪ್ಪು. ಬೇಕಾದಷ್ಟು ನೋಡಿಕೊಂಡು ಹಾಕ್ಬೋದು ರೀ ಸ್ನೇಹಿತರೆ. ನಾನು ಅಷ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಮಚ ತಿರುವಾಡ್ಬೇಕು ರೀ ಅದರಲ್ಲಿ. ನೋಡಿರಿ ಯಾವ ರೀತಿ ಬಂದದ ಅಂತೇಳಿ. ಸ್ವಲ್ಪ ಈಗ ಮುಚ್ಚಳ ಮುಚ್ಚಿ ಕುದಿಯಾಕೆ ಬಿಡ್ಬೇಕ್ರಿ ಒಂದು ಸ್ವಲ್ಪ. ಅದಕ್ಕೆ ಈ ರೀತಿ ಆಯ್ತು ನೋಡಿರಿ ಇವಾಗ ನೋಡಿರಿ. ಇನ್ನೊಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಕುದಿಯಾಕೆ ಇಡೋಣ ಬರ್ರಿ. ನೋಡಿರಿ, ಇವಾಗ ಉರಿ ಏನೂ ಹಚ್ಚಬಾರ್ದು ರೀ, ಕಿಚನ್ ಮ್ಯಾಗೆ ಕುದೀತದ್ರಿ ಅದು. ನಾನು ಉರಿ ಏನೂ ಹಚ್ಚಿಲ್ಲ ರೀ, ಸುಮ್ಮ ಕಿಚನ್ ಮ್ಯಾಗ ಒಮ್ಗೈಲಿ ಅಂತ ಡಕ್ಕನ್ ಕ್ಲೋಸ್ ಮಾಡಿ ಇಟ್ಟೆ ನೋಡಿರಿ. ಇವಾಗ ನೋಡೋಣ ಬರ್ರಿ ಹೆಂಗಾಗ್ಯದ ಅಂತೇಳಿ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ ನೋಡ್ಬೋದು ರೀ ಫ್ರೆಂಡ್ಸ. ಕುದ್ದದ್ರಿ ಇವಾಗ ತುಂಬ ಚೆನ್ನಾಗಿ ಬಂದದ್ರಿ ಮೊಟ್ಟೆ ಸಾ ಪಲ್ಯ ಅಂತೂ. ಈರುಳ್ಳಿ ಮೊಟ್ಟೆ ಪಲ್ಯ ರೀ ಇದು. ಅದಕ್ಕೆ ನೋಡ್ರಿ ಹೆಂಗೆ ಬಂದದ ಅಂತೇಳಿ ನೋಡಿರಿ. ಎಗ್ ಬುರ್ಜಿ ಅದು ಬೇರೆ ಮಾಡ್ತಾರಲ್ರಿ, ಅದನ್ನು ಮಾಡ್ಬೋದು ಇದನ್ನು ಮಾಡ್ಬೋದು ರೀ. ಅದಕ್ಕೆ ಅದನ್ನು ಒಳಗೆ ಹಾಕಿ ಮಾಡ್ತಾರಲ್ರಿ, ಇದು ನಾನು ಕುದಿಸ್ಬಿಟ್ಟು ಮಾಡಿದ್ರಿ ಸ್ನೇಹಿತರೆ. ಈಗ ರೆಡಿ ಆಯ್ತು ನೋಡಿರಿ. ಅದಕ್ಕೆ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ ನೋಡಿರಿ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ. ಬಡವರ ಮನೆ ಮೊಟ್ಟೆ ಪಲ್ಯ ನೋಡಿರಿ. ಪಲ್ಯ ಅಂತೇನಿಲ್ಲ ರೀ, ಪಲ್ಯ ಬೇರೆ ಸಾರು ಅಪ್ಲೆ ಮಾಡ್ತಾರಲ್ರಿ, ನಾನು ಅದು ಒಂಥರ ಮಾಡ್ತೀನಿ ರೀ. ಇದು ನಮ್ಮ ಮಗ ಮೊಟ್ಟೆ ತಿಂತಾ ಇರಲಿಲ್ಲಲ್ರಿ, ಅದಕ್ಕೆ ಈ ರೀತಿಯಾಗಿ ಸಿಂಪಲಾಗಿ ಮಾಡಿಕೊಡ್ತಾ ಇದ್ದೇನೆ ರೀ ಅವ್ನಿಗೆ ಉಣ್ಣಾಕಂಥೇಳಿ. ಅದಕ್ಕೆ ಯಾರೆಲ್ಲ ಮಕ್ಕಳು ಮೊಟ್ಟೆ ತಿನ್ನೋದಿಲ್ಲ ಅಂತಿರಲ್ಲ ಸ್ನೇಹಿತರೆ, ಅದಕ್ಕೆ ಈ ರೀತಿ ಮಾಡಿಕೊಡ್ರಿ. ಎಲ್ಲರೂ ಕೂಡ ಮಕ್ಕಳು ಊಟ ಮಾಡಿ ತುಂಬ ದಪ್ಪಾಗಿ ಚೆನ್ನಾಗಿ ಬೆಳೀತಾರೆ ರೀ. ಅದಕ್ಕೆ ನೋಡಿರಿ, ನಾನು ಇದೇ ರೀತಿಯೇ ಮಾಡಿಕೊಟ್ಟೆ ನೋಡಿರಿ ನಮ್ಮ ಮಗನಿಗೆ. ಅದಕ್ಕೆ ಮಕ್ಕಳ ಮುಂದೆ ಯಾವುದು ಕೂಡ ಇಲ್ಲ ಸ್ನೇಹಿತರೆ. ಮಕ್ಕಳು ಸಂತೋಷವಾಗಿದ್ದರೆ ನಮಗೆ ಕೂಡ ತುಂಬ ಖುಷಿ. ನಾವೆಲ್ಲರೂ ಊಟ ಮಾಡಿದೆ ಅವನು ಊಟ ಮಾಡಲಿಲ್ಲ ಅಂತ ನಮಗೂ ಕೂಡ ಬೇಜಾರಾಗುತ್ತೆ ಎಲ್ಲ ಸ್ನೇಹಿತರೆ. ಅದಕ್ಕೆ ಅದ್ರ ಸಲುವಾಗಿ ನಾನು ನನ್ನ ಮಗನಿಗೆ ಹೀಗೆ ಮಾಡಿ ಅವನಿಗೆ ಇದನ್ನೇ ಮಾಡಿಕೊಡ್ತೀನಿ ರೀ. ನೋಡಿರಿ ನೋಡ್ರಿ ಅವ್ನ್ದು ಊಟ ರೆಡಿ ಆಯ್ತು ನೋಡ್ರಿ ನಮ್ಮ ಮಗಂದು. ಅವ್ನಿಗೆ ಮಾಡಿಕೊಟ್ಟೆ ರೀ. ಅವನು ಉಣ್ತಿದ್ದೇನೆ ಉಣ್ತೀನಿ ಅಂತಲಕತ್ತೀನಿ ರೀ. ಅದಕ್ಕೆ ನಾವೆಲ್ಲ ಉಂಡೇವ್ರಿ.
ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೀ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೆ ನಮಸ್ಕಾರ ರೀ.